ಪರಮಪೂಜ್ಯ ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳು ಹೇಳಿದ ನೀತಿ ಕಥೆಗಳು. ಕೃತಜ್ಞತೆ. ಶ್ರೀಮಂತ ಉದ್ಯಮಿಯೊಬ್ಬನ ವಿರುದ್ಧ ವಂಚನೆಯ ಮತ್ತು ನಿರ್ಲಕ್ಷ್ಯದಿಂದಾಗಿ ತನ್ನ ಕೈ ಕೆಳಗಿನವರಿಗೆ ಗಾಯವನ್ನುಂಟು ಮಾಡಿದ ಕ್ರಿಮಿನಲ್ ಮೊಕದ್ದಮೆ ಹೂಡುವುದಾಗಿ ಒಬ್ಬ ವ್ಯಕ್ತಿ ಬೆದರಿಕೆ ಕೊಟ್ಟ. ಶ್ರೀಮಂತ ತಲ್ಲಣಗೊಂಡು ಕಾನೂನು ತಿಳಿದ ತನ್ನ ಸ್ನೇಹಿತನೊಂದಿಗೆ ತನ್ನ ಸಮಸ್ಯೆಯನ್ನು ಆಳವಾಗಿ ಚರ್ಚಿಸಿದ. ದೊಡ್ಡ ತೊಂದರೆಯಲ್ಲಿ ಸಿಕ್ಕಿಕೊಂಡಿರುವುದಾಗಿ ಸ್ನೇಹಿತ ಅವನಿಗೆ ಹೇಳಿದ. ಪ್ರತಿಷ್ಠಿತ ವಕೀಲರನ್ನು ತಡಮಾಡದೆ ತೊಡಗಿಸಿಕೊಳ್ಳಲು ಸಲಹೆ ನೀಡುವುದರ ಜೊತೆಗೆ ಅಂಥ ವಕೀಲರೊಬ್ಬರ ಹೆಸರನ್ನು ಸಹ ಸೂಚಿಸಿದ. ಶ್ರೀಮಂತ ತಕ್ಷಣವೇ ಆ ವಕೀಲರಿಗೆ ಕರೆ ಮಾಡಿ ಅವನನ್ನು ಭೇಟಿಯಾಗಲು ಸಮಯ ಕೋರಿದ. ಮೇಲಾಗಿ ತನ್ನ ಸಮಸ್ಯೆಯನ್ನು ಸಂಕ್ಷಿಪ್ತವಾಗಿ ತಿಳಿಸಿದ. ವಕೀಲರು ತಾವು ಒಂದೆರಡು ದಿನಗಳಲ್ಲಿ ವಿಶ್ರಾಂತಿ ಕಾಲ ವಿಹಾರಕ್ಕೆ ತೆರಳುತ್ತಿದ್ದ ಕಾರಣ ಆ ವಕಾಲತ್ತನ್ನು ವಹಿಸಿಕೊಳ್ಳುವ ಸ್ಥಿತಿಯಲ್ಲಿಲ್ಲವೆಂದು ಹೇಳಿದರು. ಶ್ರೀಮಂತ ಕಳಕಳಿಯಿಂದ ಕೇಳಿಕೊಂಡರೂ ವಕೀಲರು ತಮ್ಮ ನಿಲುವಿನಿಂದ ಕದಲಲಿಲ್ಲ. ಆ ಸಂಜೆ ವಕೀಲರು ತಮ್ಮ ಮನೆಯ ಬಾಗಿಲಲ್ಲಿ ಕಾಯುತ್ತಿರುವ ಶ್ರೀಮಂತನನ್ನು ಕಂಡು ಆಶ್ಚರ್ಯಪಟ್ಟರು. ಸಂಭಾವ್ಯ ಕಕ್ಷಿಗಾರ ಅದೆಷ್ಟು ಮೊರೆಯಿಟ್ಟನೆಂದರೆ ವಕೀಲರು ಕಡೆಗೆ ಅವನಿಗೆ, ನಾಳೆ ಬೆಳಗ್ಗೆ ಪ್ರಕರಣದ ವಿವರಗಳನ್ನು ನನ್ನ ಕಚೇರಿಗೆ ಕಳುಹಿಸಿ, ನಾನು ಕಾಗದ ಪತ್ರಗಳನ್ನು ಪರಿಶೀಲಿಸಿ ನಂತರ ನಿಮಗೆ ವಕಾಲತ್ತನ್ನು ವಹಿಸುವ ಅಥವಾ ವಹಿಸದಿರುವ ಬಗ್ಗೆ ನನ್ನ ನಿರ್ಧಾರವನ್ನು ದೂರವಾಣಿಯ ಮೂಲಕ ತಿಳಿಸುತ್ತೇನೆ ಎಂದು ತಿಳಿಸಿದರು. ಮರುದಿನ ಬೆಳಗ್ಗೆ ವಕೀಲರು ತಮ್ಮ ಕಚೇರಿಗೆ ಹೋದಾಗ ಅಲ್ಲಿ ಖುದ್ದಾಗಿ ಶ್ರೀಮಂತನೇ ಹಾಜರಿದ್ದುದನ್ನು ಕಂಡರು. ಸಮಸ್ಯೆಯ ವಿವರಗಳನ್ನು ಕೇಳಿ ಸಂಬಂಧಿತ ದಾಖಲೆಗಳನ್ನು ಓದಿದ ನಂತರ ವಕೀಲರು, ನಿಮ್ಮ ಪಕ್ಷ ಅತಿ ದುರ್ಬಲವಾಗಿದೆ. ನಿಮ್ಮನ್ನು ಪಾರು ಮಾಡಲು ಬಹಳ ಪೂರ್ವ ಸಿದ್ಧತೆ ಮತ್ತು ಅಧ್ಯಯನ ಅನಿವಾರ್ಯ. ಆದರೆ ನನಗೀಗ ಹೆಚ್ಚು ಸಮಯವಿಲ್ಲ. ನಾಳೆ ಪ್ರವಾಸದ ಯೋಜನೆಯಿದೆ. ಆದ್ದರಿಂದ ನೀವು ಬೇರೆ ವಕೀಲರನ್ನು ಸಂಪರ್ಕಿಸುವಂತೆ ನಾನು ಸೂಚಿಸುತ್ತೇನೆ ಎಂದು ಹೇಳಿದರು. ದಯವಿಟ್ಟು ನನ್ನ ಕೈ ಬಿಡಬೇಡಿ ಎಂದು ಶ್ರೀಮಂತ ಬೇಡಿಕೊಂಡ. ವಿಭೀಷಣ ರಾಮನ ಬಳಿ ಸಹಾಯಕ್ಕಾಗಿ ಬಂದಂತೆ ನಾನು ನಿಮ್ಮಲ್ಲಿಗೆ ಬಂದಿದ್ದೇನೆ. ನಾನು ನಿಮ್ಮನ್ನು ನಂಬಿದ್ದೇನೆ. ದಯವಿಟ್ಟು ನನ್ನನ್ನು ನಿರಾಸೆಗೊಳಿಸಬೇಡಿ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿಮ್ಮ ಶುಲ್ಕಗಳು ಮತ್ತು ಇತರ ವೆಚ್ಚಗಳು ಏನೇ ಇರಲಿ ನಾನು ಪಾವತಿಸಲು ಸಿದ್ಧನಿದ್ದೇನೆ. ಹಣದ ಚಿಂತೆಯಿಲ್ಲ ಎಂದು ಶ್ರೀಮಂತ ಮೊರೆಹೊಕ್ಕ. ವಕೀಲರು ತಮ್ಮ ಪ್ರವಾಸವನ್ನು ರದ್ದುಗೊಳಿಸಿ ಆ ವಕಾಲತ್ತನ್ನು ತೆಗೆದುಕೊಳ್ಳಲು ನಿರ್ಧರಿಸಿದರು. ಶೀಘ್ರದಲ್ಲೇ ಶ್ರೀಮಂತನ ವಿರುದ್ಧ ದಸ್ತಗಿರಿ ಆದೇಶ ಹೊರಡಿಸಲಾಯಿತು. ತಕ್ಷಣ ತನ್ನ ವಕೀಲರಿಗೆ ಕರೆ ಮಾಡಿ ಬಿಕ್ಕಿ ಅಳುತ್ತಾ, ನನಗೆ ಸಹಾಯ ಮಾಡಿ. ಸೆರೆಮನೆಯಲ್ಲಿ ಕೇವಲ 24 ಗಂಟೆಗಳ ಕಾಲ ಕಳೆಯಬೇಕಾದರೆ ನಾನು ದುಃಖದಿಂದ ಪ್ರಾಣವನ್ನೇ ಬಿಟ್ಟು ಬಿಡುತ್ತೇನೆ ಎಂದು ತೊದಲಿದ. ಫಿರ್ಯಾದಿ ಪಕ್ಷದ ಕಡೆಯಿಂದ ತನ್ನ ಬಿಡುಗಡೆಯ ವಿರುದ್ಧ ಮಂಡಿಸಲಾದ ವಾದಗಳನ್ನು ಸಮರ್ಪಕವಾಗಿ ಖಂಡಿಸಿ ವಕೀಲರು ನ್ಯಾಯಾಧೀಶರಿಗೆ ಜಾಮೀನು ನೀಡುವಂತೆ ಮನವೊಲಿಸಿದರು. ಬಿಡುಗಡೆಯಾದ ನಂತರ ವಕೀಲರ ಪ್ರತಿವಾದ ಪ್ರಬಲವಾಗಿತ್ತೆಂದು ಶ್ರೀಮಂತನ ಸ್ನೇಹಿತ ಅವನಿಗೆ ಹೇಳಿದ. ಆದರೂ ಶ್ರೀಮಂತ ಸಾಕಷ್ಟು ಕೃತಜ್ಞನಾಗಿರುವುದರ ಬದಲಾಗಿ, ಬಹುಶಃ ನನ್ನನ್ನು ಜಾಮೀನಿನ ಮೇಲೆ ಬಿಡಿಸುವುದು ಎಷ್ಟಾದರೂ ವಕೀಲರಿಗೆ ಸರಳವಾಗಿ ಇದ್ದಿರಬೇಕು ಎಂದು ಬಿಟ್ಟ.
ನ್ಯಾಯಾಲಯದಲ್ಲಿ ಮುಖ್ಯ ಪ್ರಕರಣ ಶೀಘ್ರದಲ್ಲೇ ವಿಚಾರಣೆಗೆ ಬಂದಿತು. ವಕೀಲರು ಪ್ರತಿವಾದವನ್ನು ಅಮೋಘವಾಗಿ ನಡೆಸಿದರು. ಇದಲ್ಲದೆ ಫಿರ್ಯಾದಿ ಪಕ್ಷಕ್ಕೆ ತಿಳಿಯದ ಕಾರಣಗಳಿಂದ ಅವರ ಮುಖ್ಯ ಸಾಕ್ಷಿ ಪೊಲೀಸರಿಗೆ ಕೊಟ್ಟ ಹೇಳಿಕೆಯನ್ನು ಹಿಂತೆಗೆದುಕೊಂಡರು. ಆದ್ದರಿಂದ ಶ್ರೀಮಂತನನ್ನು ಖುಲಾಸೆಗೊಳಿಸಲಾಯಿತು. ಅವನು ತನ್ನ ವಕೀಲರಿಗೆ ಕಾಟಾಚಾರದ ಕೃತಜ್ಞತೆ ಸಲ್ಲಿಸಿ ಹರ್ಷೋಲ್ಲಾಸದಿಂದ ತುಂಬಿ ಮೆರೆದ. ಅಂದು ಸಂಜೆ ತನ್ನ ಮನೆಯಲ್ಲಿ ವಿಶ್ರಾಂತಿಯಲ್ಲಿದ್ದಾಗ ಬಂದ ದೂರವಾಣಿ ಕರೆಗೆ ಉತ್ತರಿಸಿದ ಅವನ ಆಳು ವಕೀಲರು ಯಜಮಾನನೊಂದಿಗೆ ಮಾತನಾಡ ಬಯಸುತ್ತಿರುವರೆಂದು ತಿಳಿಸಿದ. ಆದರೆ ಶ್ರೀಮಂತ ತಾನು ಹೊರಗೆ ಹೋಗಿದ್ದೇನೆಂದು ಉತ್ತರಿಸಲು ಸೇವಕನಿಗೆ ಹೇಳಿದ. ಶ್ರೀಮಂತ ಮನೆಗೆ ಬಂದ ಬಳಿಕ ತನಗೆ ಕರೆ ಮಾಡಬೇಕಾಗಿ ವಕೀಲರು ಸಂದೇಶವನ್ನು ಕೊಟ್ಟರು. ಶ್ರೀಮಂತ ಅದರ ಬಗ್ಗೆ ಯಾವ ಆಸಕ್ತಿಯನ್ನೂ ವಹಿಸಲಿಲ್ಲ. ಬದಲಾಗಿ ಮರುದಿನ ಒಂದು ತಿಂಗಳ ಸುದೀರ್ಘ ವಿರಾಮ ರಜೆಗೆ ತೆರಳಿದ. ರಜೆಯಿಂದ ಹಿಂತಿರುಗಿದಾಗ ವಕೀಲರಿಂದ ಶುಲ್ಕಪತ್ರ ಅವನಲ್ಲಿಗೆ ತಲುಪಿತ್ತು. ತನ್ನ ಕಾರ್ಯದರ್ಶಿಯನ್ನು ಬರಮಾಡಿಕೊಂಡು ವಕೀಲರನ್ನು ಭೇಟಿಯಾಗಿ ಹೇಗಾದರೂ ಶುಲ್ಕವನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿಸಲು ಅವನನ್ನು ಆದೇಶಿಸಿದ. ಕಾರ್ಯದರ್ಶಿ ಹೇಳಿದಂತೆ ಮಾಡಿದ. ಅವನ ಚೌಕಾಶಿಯನ್ನು ಕಂಡು ಅಸಹ್ಯಗೊಂಡ ವಕೀಲರು, ನನಗವರ ವಿಷಯದಲ್ಲಿ ಜಿಗುಪ್ಸೆ ಉಂಟಾಗಿದೆ. ಅವರ ವಕಾಲತ್ತನ್ನೇ ಎಂದಿಗೂ ತೆಗೆದುಕೊಳ್ಳಬಾರದಿತ್ತು. ಇಷ್ಟವಿದ್ದಷ್ಟು ಪಾವತಿಸಲಿ ಅಥವಾ ಏನನ್ನೂ ಕೊಡದೆಯೂ ಹೋಗಲಿ ಎಂದರು. ಆಗ ಶ್ರೀಮಂತ ತಾನು ಪಾವತಿಸಬೇಕಿದ್ದ ಮೊತ್ತದ 50% ಮಾತ್ರ ಕೊಟ್ಟ. ಅವನಿಗೆ ವಕೀಲರನ್ನು ಶಿಫಾರಸು ಮಾಡಿದ್ದ ಅವನ ಸ್ನೇಹಿತ, ಈ ಮೊದಲು ನೀನು ಅವರ ಮನೆ ಬಾಗಿಲು ಮತ್ತು ಕಚೇರಿ ಅಲೆದು ನಿನಗೆ ಸಹಾಯ ಮಾಡುವಂತೆ ಬೇಡಿಕೊಂಡೆ. ವಿಭೀಷಣ ರಾಮನಲ್ಲಿಗೆ ಆಶ್ರಯವನ್ನು ಕೋರಿ ಬಂದಿದ್ದಂತೆ ನೀನು ನೆರವಿಗಾಗಿ ಅವರ ಬಳಿ ಬಂದಿರುವುದಾಗಿಯೂ ಹೇಳಿದ್ದೆ. ಆದರೂ ಈ ಪ್ರಕರಣದಲ್ಲಿ ಬಿಡುಗಡೆಯಾದ ನಂತರ ನೀನು ಅವರನ್ನು ಕಾಣಲು ಹೋಗದಿದ್ದುದು ಮಾತ್ರವಲ್ಲದೆ ಅವರ ದೂರವಾಣಿ ಕರೆಯನ್ನೂ ಸಹ ತಪ್ಪಿಸಿದೆ. ಹಣವು ಯಾವುದೇ ಮಾನದಂಡವಲ್ಲ ಎಂದು ನೀನು ಮೊದಲಿಗೆ ಹೇಳಿದ್ದೆ. ಈಗ ನಿನಗೆ ಮುಟ್ಟಿದ ಶುಲ್ಕಪತ್ರದ ಪ್ರಕಾರ ಸಾಧಾರಣ ಶುಲ್ಕವನ್ನು ಸಹ ಪಾವತಿಸಲು ನೀನು ಸಿದ್ಧನಿಲ್ಲ. ನಿನ್ನ ಬಗ್ಗೆ ನಿನಗೆ ನಾಚಿಕೆ ಆಗುವುದಿಲ್ಲವೇನೋ ಎಂದು ಕೇಳಿದ. ಶ್ರೀಮಂತನು ಉದಾಸೀನವಾಗಿ, ನನಗೆ ನಾಚಿಕೆ ಪಡಬೇಕಾದದ್ದು ಏನೂ ಇಲ್ಲ. ವಾಸ್ತವವಾಗಿ ನನ್ನ ವಿರುದ್ಧದ ಮೊಕದ್ದಮೆಯಲ್ಲಿ ಅಷ್ಟೇನೂ ಬಲವಿರಲಿಲ್ಲ. ವಕೀಲರ ಪಾತ್ರ ಅಲ್ಪವಾಗಿತ್ತು. ಆದ್ದರಿಂದ ನಾನು ಅವರಿಗೇಕೆ ಅಷ್ಟೊಂದು ಹಣ ಪಾವತಿಸಬೇಕು? ಪ್ರಸ್ತುತ ಈ ಪ್ರಕರಣದಲ್ಲಿ ವಿಭೀಷಣ ಮತ್ತು ರಾಮನನ್ನು ಉಲ್ಲೇಖಿಸಬೇಡ. ಈ ವಕೀಲರಿಗೆ ವಿಲಕ್ಷಣವಾಗಿ ರಾಮ ವಿಭೀಷಣನನ್ನು ರಕ್ಷಿಸಿದ್ದಕ್ಕೆ ಶುಲ್ಕ ಕೇಳಲಿಲ್ಲ. ಹಣದ ಮೇಲಿನ ಪ್ರೀತಿಯಿಂದಾಗಿ ಈ ವಕೀಲರು ತಮ್ಮ ರಜೆಯನ್ನು ರದ್ದುಪಡಿಸಿ ನನ್ನ ವಕಾಲತ್ತನ್ನು ಕೈಗೆತ್ತಿಕೊಂಡರು. ಅವರು ನನಗೆ ಯಾವುದೇ ಉಪಕಾರ ಮಾಡಿಲ್ಲ ಎಂದು ಉತ್ತರಿಸಿದ. ಈ ಕಥೆಯ ಶ್ರೀಮಂತ ತನ್ನ ವಕೀಲರ ವಿಷಯದಲ್ಲಿ ನಡೆದುಕೊಂಡಂತೆ ದೇವರ ಬಗ್ಗೆಯೂ ವರ್ತಿಸುವವರಿದ್ದಾರೆ. ಒಮ್ಮೆ ಹಳ್ಳಿಗನೊಬ್ಬ ಹುಲಿಯ ಗರ್ಜನೆಯನ್ನು ಕೇಳುತ್ತಲೇ ತನ್ನ ಹಳ್ಳಿಯಿಂದ ಸ್ವಲ್ಪ ದೂರದಲ್ಲಿದ್ದ ಒಂದು ತಾಳೆ ಮರದ ಮೇಲ್ಭಾಗಕ್ಕೆ ಏರಿದ. ಸ್ವಲ್ಪ ಸಮಯದಲ್ಲಿ ಹುಲಿ ಮರದ ಬುಡದವರೆಗೆ ಬಂದು ಅಲ್ಲಿ ಕುಳಿತು ಮೇಲಕ್ಕೆ ನೋಡುತ್ತಿರುವುದನ್ನು ಕಂಡ.
ಮರದ ಮೇಲೆ ಬಹಳ ಮುಜುಗರ ಪಡುತ್ತಿದ್ದ ಅವನಿಗೆ ಅಲ್ಲೇ ಹೆಚ್ಚು ಕಾಲ ಉಳಿದಿರಲು ಸಾಧ್ಯವಿಲ್ಲವೆಂದು ಅರಿವಾಯಿತು. ಹಾಗಾಗಿ ಹುಲಿಯನ್ನು ಓಡಿಸುವ ಪ್ರಯತ್ನದಲ್ಲಿ ಅವನು ತನ್ನ ಕೈ ಬೀಸಿ ಬೆದರು ಕೂಗು ಹಾಕಿದ. ಅದಕ್ಕೆ ಪ್ರತಿಯಾಗಿ ಹುಲಿ ಗುರಾಯಿಸಿತು. ಪ್ರಾಣಕ್ಕೆ ಹೆದರಿ ತನ್ನ ಇಷ್ಟ ದೇವತೆ ಮಾರಿಯಮ್ಮನನ್ನು ಕುರಿತು, ಓ ತಾಯೇ, ನಾನು ಈ ಅಪಾಯದಿಂದ ಪೆಟ್ಟಿಲ್ಲದೆ ಮನೆಗೆ ಸುರಕ್ಷಿತವಾಗಿ ತಲುಪಿದರೆ ನಾನು ನಿನಗೊಂದು ಮೇಕೆ ಬಲಿ ಕೊಡುತ್ತೇನೆ ಎಂದು ಹರಕೆ ಹೊತ್ತ. ಇದಾದ ಬಳಿಕ ಹುಲಿ ಅಲ್ಲಿಂದೆದ್ದು ನಿಧಾನವಾಗಿ ಅವನಿಂದ ದೂರ ಹೋಗುವುದನ್ನು ನೋಡಿದ. ಸ್ವಲ್ಪ ಧೈರ್ಯ ತಾಳಿ ತುಸು ಕೆಳಗಿಳಿದ. ಅವನು ಮತ್ತೆ ಕೆಳಗೆ ನೋಡಿದಾಗ ಹುಲಿ ದೂರದಲ್ಲಿ ಮತ್ತಷ್ಟು ದೂರ ಸಾಗುತ್ತಿರುವುದನ್ನು ಕಂಡುಕೊಂಡ. ಅವನ ಹೆದರಿಕೆ ಇನ್ನೂ ಕಡಿಮೆಯಾಯಿತು. ಆಗ ಬಲಿಗೆ ಮೇಕೆ ಖರೀದಿಸಲು ನನಗೆ ನೂರಾರು ರೂಪಾಯಿಗಳ ವೆಚ್ಚವಾಗುತ್ತೆ. ದೇವಿಗೆ ಆಡುಗಳನ್ನು ಮಾತ್ರವಲ್ಲ, ಕೋಳಿಗಳನ್ನು ಬಲಿ ಕೊಡುತ್ತಾರೆ. ಕೋಳಿ ಮೇಕೆಗಿಂತ ಬಹಳ ಅಗ್ಗ. ಹಾಗಾಗಿ ನಾನು ಕೋಳಿಯೊಂದನ್ನೇಕೆ ಬಲಿ ಕೊಡಬಾರದು ಎಂದು ಅಂದುಕೊಂಡ. ಆದ್ದರಿಂದ ಮಾನಸಿಕವಾಗಿ ದೇವಿಗೆ ನಾನು ನಿನಗೆ ಮೇಕೆಯ ಬದಲು ಕೋಳಿಯನ್ನು ಅರ್ಪಿಸುತ್ತೇನೆ ಎಂದು ಬಿನ್ನವಿಸಿಕೊಂಡ. ನಂತರ ಅವನು ಮತ್ತಷ್ಟು ಕೆಳಗಿಳಿಯತೊಡಗಿದ. ಅವನು ಅರ್ಧಕ್ಕಿಂತ ಹೆಚ್ಚು ಇಳಿದು ಸುತ್ತಮುತ್ತ ನೋಡಿದಾಗ ಹುಲಿ ಎಲ್ಲೂ ಕಂಡುಬರಲಿಲ್ಲ. ಅವನ ಭಯ ಇನ್ನಷ್ಟು ಕಡಿಮೆಯಾಯಿತು. ಆಗವನು, ಒಂದು ಕೋಳಿ ಕೂಡ ದುಬಾರಿಯಾಗಿದೆ, ಹಾಗಾಗಿ ಕೋಳಿಯಷ್ಟೇ ಗಾತ್ರದ ಮತ್ತೊಂದು ಪ್ರಾಣಿಯನ್ನು ನಾನೇಕೆ ಬಲಿ ಕೊಡಬಾರದು ಎಂದು ಯೋಚಿಸಿದ. ಅದರ ಫಲವಾಗಿ ಅವನು ಹೆಗ್ಗಣವನ್ನು ಬಲಿ ಕೊಡುವುದಾಗಿ ಮಾರಮ್ಮನಿಗೆ ತಿಳಿಸಿದ. ಶೀಘ್ರದಲ್ಲೇ ನೆಲಕ್ಕೆ ಕಾಲಿಟ್ಟ. ಸುತ್ತಲೂ ನೋಡಿದಾಗ ಹುಲಿ ಎಲ್ಲಿಯೂ ಇಲ್ಲವೆಂದು ಕಂಡುಕೊಂಡ. ಅವನು, ಹೆಗ್ಗಣವನ್ನು ಹಿಡಿದು ಕೊಲ್ಲಲು ನನಗೇನು ಖರ್ಚಾಗದು ಎಂಬುದೇ ನಿಜ. ಆದಾಗ್ಯೂ ಅದನ್ನು ಹಿಡಿಯುವುದು ಕಷ್ಟ. ಮಾರಮ್ಮ ನನ್ನ ಪ್ರಾಣವನ್ನು ಉಳಿಸಿದ್ದಾಳೆ. ಅದಕ್ಕೆ ಪ್ರತಿಯಾಗಿ ನನ್ನ ಪ್ರಾರ್ಥನೆಯನ್ನು ಅನುಸರಿಸಿ ನಾನು ಮಾರಮ್ಮನಿಗೆ ಒಂದು ಪ್ರಾಣಿಯನ್ನು ಅರ್ಪಿಸಬೇಕು. ನಾನು ಹೆಗ್ಗಣವನ್ನೇ ಬಲಿ ಕೊಡಬೇಕೆಂತಿಲ್ಲ, ಯಾವುದೇ ಪ್ರಾಣಿಯಾದರೂ ಆದೀತು ಎಂದು ಯೋಚಿಸಿದ. ಹೀಗೆ ತೀರ್ಮಾನಕ್ಕೆ ಬಂದ ಅವನು ಅಲ್ಲಿ ನೆಲದ ಮೇಲಿದ್ದ ಒಂದು ಸಣ್ಣ ಏಡಿಯನ್ನು ಹಿಡಿದು ಅದನ್ನು ನೆಗ್ಗಿದ. ಮಾರಮ್ಮನ ಹರಕೆ ಈಡೇರಿಸಿದ್ದೇನೆಂದು ತೃಪ್ತನಾಗಿ ತಾನು ಮಾಡಿದ ಕೃತ್ಯದಿಂದ ಅಂತೆಯೇ ಸುರಕ್ಷಿತನಾಗಿದ್ದರಿಂದ ಸಾಕಷ್ಟು ಸಂತೋಷಪಟ್ಟು ಮನೆ ಸೇರಿದ. ಮನುಷ್ಯ ಕಷ್ಟದಲ್ಲಿದ್ದಾಗ ಸಾಮಾನ್ಯವಾಗಿ ಅನ್ಯ ಜನರ ಅಥವಾ ದೈವದ ಸಹಾಯವನ್ನು ಕೋರುತ್ತಾನೆ. ತನ್ನ ಸಮಸ್ಯೆ ನೀಗಿದ ಬಳಿಕ ನೆರವಾದವರನ್ನು ನಿರ್ಲಕ್ಷಿಸುವ ಅಥವಾ ಮರೆಯುವುದು ತಪ್ಪಾದ ಪ್ರವೃತ್ತಿ. ಅದನ್ನು ಹೋಗಲಾಡಿಸಬೇಕು. ಕೃತಜ್ಞತೆ ಯಾವುದೇ ಪ್ರಾಯಶ್ಚಿತವಿಲ್ಲದ ಪಾಪ. ನಿಜವಾದ ಭಕ್ತನ ಮನಸ್ಸು ಎಂದಿಗೂ, ಅಂದರೆ ಎಲ್ಲವೂ ತನಗೆ ಉತ್ತಮವಾಗಿಯೇ ಇರಲಿ ಅಥವಾ ತಾನು ತೀವ್ರ ಕಷ್ಟದಲ್ಲೇ ಇರಲಿ, ದೇವರ ಮೇಲೆ ಕೇಂದ್ರೀಕೃತವಾಗಿರುತ್ತದೆ.
ಭಾಗವತದಲ್ಲಿ ಹೇಳಿದಂತೆ ಕೃಷ್ಣನನ್ನು ಕುರಿತು ಕುಂತಿ, ಓ ಜಗದ್ಗುರುವೇ, ನಮ್ಮ ಪಾಲಿಗೆ ಎಂದಿಗೂ ವಿಪತ್ತು ಇರಲಿ, ಏಕೆಂದರೆ ನೀನು ನಮ್ಮ ಸಹಾಯಕ್ಕೆ ಬಂದಾಗ ಸಂಸಾರವನ್ನು ಹೋಗಲಾಡಿಸುವ ನಿನ್ನ ದರ್ಶನವನ್ನು ನಾವು ಪಡೆಯುತ್ತೇವೆ ಎಂದು ಪ್ರಾರ್ಥಿಸುವ ಮಟ್ಟಕ್ಕೆ ಮುಂದಾದಳು. ರಾಮಾಯಣದಲ್ಲಿ ತನ್ನ ಆತ್ಮ ಸಂಯಮದಿಂದಾಗಿ ರಾಮನು ತನಗೆಸಗಿದ 100 ಅಪಕಾರಗಳನ್ನು ಸಹ ನೆನಪಿಸಿಕೊಳ್ಳುವುದಿಲ್ಲ, ಬದಲಿಗೆ ತನಗೆ ಮಾಡಿದ ಒಂದೇ ಒಂದು ಉಪಕಾರದಿಂದಲೇ ತೃಪ್ತನಾಗುತ್ತಾನೆ ಎಂದು ಹೇಳಲಾಗಿದೆ.